ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 12ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಹಲವು ಅಧ್ಯಾಯಗಳಿಂದ ಶ್ರೀ ಹನುಮಂತನು ರಾವಣನ ಅಂತಃಪುರದಲ್ಲಿಯೂ, ರಾವಣನ ಅರಮನೆ, ಆತನ ಪುಷ್ಪಕ ಅರಮನೆಯಲ್ಲಿಯೂ, ರಾಕ್ಷಸರ ವಿವಿಧ ಗ್ರಹಗಳಲ್ಲಿಯೂ, ರಾವಣನ ಪಾನಭೂಮಿಯಲ್ಲೂ, ಅಲ್ಲಿ ಮಲಗಿರುವಂತಹ ವಿವಿಧ ಭಂಗಿಗಳಲ್ಲಿ ಮಲಗಿರುವಂತಹ ಸ್ತ್ರೀಯರ ನಡುವೆಯೂ ಸೀತೆಯನ್ನು ಹುಡುಕುತ್ತಲೇ ಸಾಗುತ್ತಿರುವನು. ಸತಸ್ಯ ಮಧ್ಯೆ ಭವನಸ್ಯ ಮಾರುತಿಃ ಲತಾಗೃಹಾಂಶ್ಚಿತ್ರಗೃಹಾನ್ ನಿಶಾಗೃಹಾನ್ ಜಗಾಮ ಸೀತಾಂ ಪ್ರತಿದರ್ಶನೋತ್ಸುಕೋ ನ ಚೈವ ತಾಂ ಪಶ್ಯತಿ ಚಾರುದರ್ಶನಾಂ. ಸೀತಾದೇವಿಯನ್ನು ನೋಡುವ ಉತ್ಸಾಹದಿಂದ ಕೂಡಿದ್ದ ಹನುಮಂತನು ರಾವಣನ ಅರಮನೆಯ ಮಧ್ಯಭಾಗದಲ್ಲಿದ್ದ ಲತಾಗ್ರಹಗಳನ್ನು, ಚಿತ್ರಗ್ರಹಗಳನ್ನು, ರಾತ್ರಿಗಳನ್ನು ಕಳೆಯುವ ವಿಹಾರ ಗ್ರಹಗಳನ್ನು ಹುಡುಕಿದನು. ಆದರೆ ಕಡು ಚೆಲುವೆಯಾದ ವೈದೇಹಿಯನ್ನು ಅಲ್ಲೆಲ್ಲೂ ಕಾಣಲಿಲ್ಲ. ಸಚಿಂತಯಾಮಾಸ ತತೋ ಮಹಾಕಪಿಃ ಪ್ರಿಯಾಮಪಶ್ಯನ್ ರಘುನಂದನಸ್ಯ ತಾಂ ಧ್ರುವಂ ನ ಸೀತಾ ಧ್ರಿಯತೆ ಯಥಾ ನ ಮೇ ವಿಚಿನ್ವತೋ ದರ್ಶನಮೇತಿ ಮೈಥಿಲಿ. ಮಹಾಕಪಿಯಾದ ಆಂಜನೇಯನು ರಘುನಂದನನಾದ ಶ್ರೀರಾಮನ ಭಾರ್ಯೆಯಾದ ಸೀತಾದೇವಿಯನ್ನು ಕಾಣದೆ ಈ ರೀತಿಯಾಗಿ ಚಿಂತಿಸಿದನು. ಎಲ್ಲ ಕಡೆಗಳಲ್ಲಿ ಹುಡುಕಿದರೂ ಕಣ್ಣಿಗೆ ಕಾಣದಿರುವುದರಿಂದ ಸೀತಾದೇವಿಯು ನಿಶ್ಚಯವಾಗಿ ಪ್ರಾಣಗಳನ್ನು ತೊರೆದಿರಬಹುದೇ? ಸಾರಾಕ್ಷಸಾನಾಂ ಪ್ರವರೇಣ ಜಾನಕಿ ಸ್ವಶೀಲ ಸಂರಕ್ಷಣ ತತ್ಪರಾ ಸತಿ ಅನೇನ ನೂನಂ ಪ್ರತಿದುಷ್ಟಕರ್ಮಣ ಹತಾ ಭವೇದಾರ್ಯ ಪಥೇ ವರಸ್ಥಿತ. ಆರ್ಯರ ಶ್ರೇಷ್ಠವಾದ ಮಾರ್ಗವನ್ನೇ ಅನುಸರಿಸುತ್ತಿದ್ದ ಅವಳು ತನ್ನ ಶೀಲದ ಸಂರಕ್ಷಣೆಯಲ್ಲೇ ನಿರತಳಾಗಿದ್ದ ಕಾರಣ ರಾಕ್ಷಸ ಶ್ರೇಷ್ಠನಾದ ದುಷ್ಕರ್ಮಿಯಾದ ಈ ರಾವಣನಿಂದ ಪತಿವ್ರತೆಯಾದ ಜಾನಕಿಯು ವಧಿಸಲ್ಪಟ್ಟಿರಲೂಬಹುದು. ವಿರೂಪರೂಪಾ ವಿಕೃತಾ ವಿವರ್ಚಸೋ ಮಹಾನನಾ ದೀರ್ಘ ವಿರೂಪದರ್ಶನಾಃ ಸಮೀಕ್ಷ್ಯ ಸಾ ರಾಕ್ಷಸ ರಾಜಯೋಷಿತೋ ಭಯಾದ್ವಿನಷ್ಟ ಜನಕೇಶ್ವರಾತ್ಮಜ. ರಾವಣನ ದಾಸಿಯರಾದ ರಾಕ್ಷಸಿಯರು ವಿಕಾರ ರೂಪವುಳ್ಳವರು, ಭಯಂಕರ ಆಕಾರವುಳ್ಳವರು, ವಿಶಾಲವಾದ ಮುಖವುಳ್ಳವರು, ದೀರ್ಘವಾಗಿಯೂ ವಿಕಾರವಾಗಿಯೂ ಕಣ್ಣುಗಳುಳ್ಳವರು. ಇಂತಹ ಭಯಂಕರ ರೂಪಿಣಿಯರಾದ ಕಾಂತಿಹೀನ ಸ್ತ್ರೀಯರನ್ನು, ರಾಕ್ಷಸಿಯರನ್ನು ನೋಡಿ ಭಯವಿಹ್ವಲಳಾದ ಜನಕನಂದಿನಿಯು ಕಣ್ಮರೆಯಾಗಿರಲೂಬಹುದು. ಸೀತಾಮದೃಷ್ಟ.
ಸೀತಾಮದೃಷ್ಟ್ವಾ ಹ್ಯನವಾಪ್ಯ ಪೌರುಷಂ ವಿಹೃತ್ಯ ಕಾಲಂ ಸಹ ವಾನರೈಸ್ಥಿರಂ ನ ಮೇಸ್ತಿ ಸುಗ್ರೀವ ಸಮೀಪಗಾಗತಿಃ ಸುತೀಕ್ಷ್ಣದಂಡೋ ಬಲವಾಂಶ್ಚ ವಾನರಃ. ಅಂಗದಾದಿ ವಾನರರೊಡನೆ ಬಹಳ ಕಾಲದವರೆಗೆ ಅಲೆದಾಡಿ ಸೀತೆಯನ್ನು ಹುಡುಕಲು ಇಲ್ಲಿಗೆ ಬಂದರೂ ಅವಳನ್ನು ಇದುವರೆಗೂ ಕಾಣಲಾಗಲಿಲ್ಲ. ಎಲ್ಲ ಪುರುಷ ಪ್ರಯತ್ನಗಳು ನಿಷ್ಫಲವಾದವು. ಆದುದರಿಂದ ಸುಗ್ರೀವನ ಬಳಿಗೆ ಹೋಗುವ ಮಾರ್ಗವು ನನಗಾಗಿ ಮುಚ್ಚಿ ಹೋಗಿದೆ. ಏಕೆಂದರೆ ಬಲಿಷ್ಠನಾದ ಸುಗ್ರೀವನು ಅಪರಾಧವನ್ನು ಮಾಡಿದವರಿಗೆ ತೀಕ್ಷ್ಣವಾದ ದಂಡನೆಯನ್ನು ವಿಧಿಸುವನು. ಯಾವಾಗ ವ್ಯಕ್ತಿ ತನ್ನ ಕಾರ್ಯದಲ್ಲಿ ಸಫಲನಾಗುವ ಸಾಧ್ಯತೆ ಕಾಣುವುದಿಲ್ಲವೋ, ಎಲ್ಲ ಹುಡುಕಿದರೂ ಸೀತೆಯು ಕಾಣದೇ ಇರುವಾಗ ಹನುಮಂತನ ಮನಸ್ಸು ಸಹಜವಾಗಿಯೇ ಭಿನ್ನ ಭಿನ್ನವಾಗಿ ಅತ್ಯಂತ ತೀವ್ರಗತಿಯಿಂದ ಚಿಂತಿಸಲು ತೊಡಗುತ್ತದೆ. ದ್ರಷ್ಟಮಂತಃಪುರಂ ಸರ್ವಂ ದೃಷ್ಟಾ ರಾವಣಯೋಷಿತಃ ನ ಸೀತಾ ದೃಶ್ಯತೆ ಸಾಧ್ವಿ ವೃಥಾ ಜಾತೋ ಮಮ ಶ್ರಮಃ. ರಾವಣನ ಅಂತಃಪುರದ ಎಲ್ಲ ಸ್ಥಳಗಳನ್ನು ನೋಡಿಯಾಯಿತು. ರಾಕ್ಷಸೇಶ್ವರನ ಪತ್ನಿಯರ ಮಧ್ಯದಲ್ಲಿ ಹುಡುಕಿದ್ದಾಯಿತು. ಆದರೆ ಸಾಧ್ವಿಯಾದ ಸೀತಾದೇವಿಯು ಇಲ್ಲೆಲ್ಲೂ ಕಾಣಲಿಲ್ಲ. ಇದರಿಂದಾಗಿ ಸಮುದ್ರವನ್ನು ಹಾರಿಕೊಂಡು ಇಲ್ಲಿಗೆ ಬಂದ ನನ್ನ ಪ್ರಯತ್ನವೆಲ್ಲ ನಿರರ್ಥಕವಾಯಿತಲ್ಲ. ಇನ್ನು ಮಾಂ ವಾನರಾಃ ಸರ್ವೇ ಗತಂ ವಕ್ಷ್ಯಂತಿ ಸಂಗತಾಃ ಗತ್ವಾ ತತ್ರ ತ್ವಯಾ ವೀರ ಕಿಂ ಕೃತಂ ತದ್ವದಸ್ಯ ನಃ. ನಾನೇನಾದರೂ ಈಗ ಹಿಂದಕ್ಕೆ ಹೋದರೆ ವಾನರರೆಲ್ಲರೂ ಸುತ್ತಲೂ ಸೇರಿ ನನ್ನನ್ನು ಪ್ರಶ್ನಿಸಲಿಕ್ಕಿಲ್ಲವೇ? ವೀರನೇ, ನೀನು ಲಂಕೆಗೆ ಹೋಗಿ ಅಲ್ಲೇನು ಮಾಡಿ ಬಂದೆ ಎಂದು ಹೇಳು ಮುಂತಾಗಿ ಪ್ರಶ್ನಿಸುವರು. ಸಾಧಾರಣವಾಗಿ ಕೆಲಸವಾಗಿದ್ದರೆ ಕೆಲಸವಾಗಿರುವುದನ್ನು ತೋರಿಸಿ ನಾನು ಏನು ಮಾಡಿದೆ ಎಂಬುದನ್ನು ಹೇಳಬಹುದು. ಕೆಲಸವೇ ಆಗದೆ ಹೋದರೆ ಸಹಜವಾಗಿಯೇ ಬೇರೆ ಎಲ್ಲರೂ ಅಲ್ಲಿ ನೀನು ಇಷ್ಟು ಕಾಲ ಏನು ಮಾಡುತ್ತಿದ್ದೆ ಎಂದು ಪ್ರಶ್ನಿಸುವುದೇ ಸಹಜವಾಗಿರುತ್ತದೆ. ಅದೃಷ್ಟ್ವಾ ಕಿಂ ಪ್ರವಕ್ಷ್ಯಾಮಿ ತಾಮಹಂ ಜನಕಾತ್ಮಜಂ ಧ್ರುವಂ ಪ್ರಾಯಮುಪೈಷ್ಯಂತಿ ಕಾಲಸ್ಯ ವ್ಯತಿವರ್ತನೆ. ಜಾನಕಿಯನ್ನು ಕಾಣದಿರುವ ನಾನು ಅವರಿಗೆ ಏನೆಂದು ಸಮಾಧಾನ ಹೇಳಲಿ? ಮೇಲಾಗಿ ಸುಗ್ರೀವನು ಇಟ್ಟಿರುವ ಗಡುವು ಮೀರಿ ಹೋಗುತ್ತಿದೆ. ಅದರಿಂದ ಅವರೆಲ್ಲರೂ ಪ್ರಾಯೋಪವೇಶವನ್ನೇ ಮಾಡುವರು. ಕಿಂ ವಾ ವಕ್ಷ್ಯತಿ ವೃದ್ಧಶ್ಚ ಜಾಂಬವಾನಂಗದಶ್ಚ ಸಹ ಗತಂ ಪಾರಂ ಸಮುದ್ರಸ್ಯ ವಾನರಾಶ್ಚ ಸಮಾಗತಾಃ. ನಾನು ಸಮುದ್ರದ ಉತ್ತರ ತೀರವನ್ನು ತಲುಪಿದೊಡನೆ ನನ್ನೊಡನೆ ಬಂದ ವೃದ್ಧರಾದ ಜಾಂಬವಂತರು ಏನನ್ನುತ್ತಾರೋ, ಅಂಗದನು ಏನನ್ನುವನು, ಉಳಿದ ಕಪಿಗಳು ಏನೆಂದು ಹೇಳುವರು? ನನ್ನನ್ನು ಖಂಡಿತವಾಗಿ ಎಲ್ಲರೂ ಧಿಕ್ಕರಿಸುವರು. ಆದುದರಿಂದ ನಾನು ಕೃತಕೃತ್ಯನಾಗದೆ, ಅಂದರೆ ಸೀತೆಯನ್ನು ಕಾಣದೆ ಹಿಂದಿರುಗುವಂತೆಯೇ ಇಲ್ಲ.
ಅನಿರ್ವೇದ ಶ್ರೇಯೋ ಮೂಲಮನಿರ್ವೇದ ಪರಂ ಸುಖಂ ಭೂಯಸ್ತತ್ರ ವಿಚೇಷ್ಯಾಮಿ ನ ಯತ್ರ ವಿಚಯ ಕೃತಃ. ಕಳವಳಗೊಳ್ಳದೆ ಉತ್ಸಾಹಶೀಲನಾಗುವುದೇ ಶ್ರೇಯಸ್ ಸಾಧನೆಗೆ ಮೂಲ. ಅದೇ ಪರಮ ಸುಖವನ್ನು ಕೊಡುತ್ತದೆ. ಆದುದರಿಂದ ನಾನು ಇದುವರೆಗೆ ಸೀತೆಯನ್ನು ಹುಡುಕದೇ ಇರುವ ಪ್ರದೇಶಗಳಲ್ಲಿ ಪುನಃ ಹುಡುಕುತ್ತೇನೆ. ಏಕೆಂದರೆ ಒಂದು ಬಾರಿ ಈ ಖಿನ್ನತೆ ಮನಸ್ಸನ್ನು ಆವರಿಸಿಕೊಂಡಿತೆಂದರೆ ಶರೀರದ ಬಲವನ್ನೂ ಕುಗ್ಗಿಸಿ ಮುಂದೆ ಮಾಡುವ ಕೆಲಸಗಳಿಗೆ ಉತ್ಸಾಹವೇ ಇಲ್ಲದಂತೆ ಮಾಡಿಬಿಡುತ್ತದೆ. ದೂರದಲ್ಲಿರುವಂತಹ ರಾಮಲಕ್ಷ್ಮಣ ಸುಗ್ರೀವರೇ ಆಗಲಿ ಅಥವಾ ಸಮುದ್ರದ ಆಚೆಯ ತೀರದಲ್ಲಿರುವ ಜಾಂಬವಾದಿಗಳೇ ಆಗಲಿ, ಹನುಮಂತನ ಪರಿಸ್ಥಿತಿಯನ್ನು ಏನು ತಿಳಿಯಲು ಸಾಧ್ಯ? ಅವರೆಲ್ಲರಿಗೂ ಮುಂದೆ ಆತ ಸೀತೆಯನ್ನು ಕಂಡು ಬಂದ ಎಂಬುದಷ್ಟೇ ತಿಳಿಯುತ್ತದೆ. ಅಂದರೆ ಯಾವುದೇ ಕಾರ್ಯವಿರಲಿ, ಕಾರ್ಯ ಸಾಧ್ಯವಾದರೆ ಮಾತ್ರವೇ ಆ ಎಲ್ಲ ಪಟ್ಟ ಶ್ರಮಕ್ಕೂ ಫಲವು ದೊರೆಯುತ್ತದೆ. ಅಂದರೆ ಎಲ್ಲರೂ ಈ ಕಾರ್ಯವನ್ನು ಮಾಡಿಕೊಂಡು ಬಂದ ಎನ್ನುತ್ತಾರೆ. ಹಾಗಿಲ್ಲದೆ ಹೋದರೆ ಆ ಕಾರ್ಯಕ್ಕಾಗಿ ಆತ ಎಷ್ಟೆಲ್ಲಾ ಶ್ರಮ ಪಡಬೇಕು, ಅದು ಆ ಕಾರ್ಯದಲ್ಲಿ ತೊಡಗಿರುವ ವ್ಯಕ್ತಿಗೆ ಮಾತ್ರವೇ ತಿಳಿದಿರುತ್ತದೆ. ಆ ಕಾರಣದಿಂದಾಗಿ ವ್ಯಕ್ತಿಯಾದವನು ಸದಾ ಉತ್ಸಾಹವನ್ನು ಕಳೆದುಕೊಳ್ಳದೆ ನಿರಂತರವಾಗಿಯೂ ಉತ್ಸಾಹದಿಂದ ಇನ್ನಷ್ಟು ಇನ್ನಷ್ಟು ಪ್ರದೇಶಗಳನ್ನು ಹುಡುಕುತ್ತಲೇ ಹೋಗಬೇಕು. ಅನಿರ್ವೇದೋ ಹಿ ಸತತಂ ಸರ್ವಾರ್ಥೇಶು ಪ್ರವರ್ತಕಃ ಕರೋತಿ ಸಫಲಂ ಜಂತೋ ಕರ್ಮ ಯತ್ ಕರೋತಿ ಸಹ. ಉತ್ಸಾಹವೆಂಬುದೇ ಮನುಷ್ಯನನ್ನು ಯಾವಾಗಲೂ ಎಲ್ಲ ಕರ್ತವ್ಯಗಳಲ್ಲಿ ಪ್ರವರ್ತಿಸುತ್ತದೆ. ಪ್ರಯತ್ನದಲ್ಲಿ ನಿರಾಶನಾಗದೆ ಇರುವ ಮನುಷ್ಯನೇ ಪ್ರಾರಂಭಿಸಿದ ಕಾರ್ಯವನ್ನು ಸಫಲಗೊಳಿಸುತ್ತಾನೆ. ತಸ್ಮಾದ್ ನಿರ್ವೇದಕರಂ ಯತ್ನಂ ಚೇಷ್ಟೇಹಮುತ್ತಮಂ ಅದೃಷ್ಟಾಂಶ್ಚ ವಿಚೇಷ್ಯಾಮಿ ದೇಶಾನ್ ರಾವಣ ಪಾಲಿತಾನ್. ಆದುದರಿಂದ ಪ್ರಯತ್ನದಲ್ಲಿ ನಿರಾಶನಾಗದೆ ಉತ್ಸಾಹದಿಂದ ಚೆನ್ನಾದ ಪ್ರಯತ್ನವನ್ನು ಮುಂದುವರಿಸುತ್ತೇನೆ. ರಾವಣನಿಂದ ಪಾಲಿಸಲ್ಪಟ್ಟ ಇದುವರೆಗೂ ಹುಡುಕದೇ ಇರುವ ಸ್ಥಳಗಳಲ್ಲಿ ಪುನಃ ಸೀತೆಯನ್ನು ಹುಡುಕುತ್ತೇನೆ. ಆಪಾನಶಾಲಾ ವಿಚಿತಾಸ್ತಥಾ ಪುಷ್ಪಗೃಹಾಣಿ ಚ ಚಿತ್ರಶಾಲಾಶ್ಚ ವಿಚಿತಾ ಭೂಯ ಕ್ರೀಡಾಗೃಹಾಣಿ ಚ ನಿಷ್ಕುಟಾಂತರರಥ್ಯಾಶ್ಚ ವಿಮಾನಾನಿ ಚ ಸರ್ವಶಃ ಇತಿ ಸಂಚಿಂತ್ಯ ಭೂಯೋಪಿ ವಿಚೇತುಮುಪಚಕ್ರಮೇ. ನಾನು ಇದುವರೆಗೆ ಪಾನಶಾಲೆಗಳಲ್ಲಿ, ಪುಷ್ಪಗೃಹಗಳಲ್ಲಿ, ಚಿತ್ರಶಾಲೆಗಳಲ್ಲಿ, ಕ್ರೀಡಾಗೃಹಗಳಲ್ಲಿ, ಅರಮನೆಯ ಕೈದೋಟಗಳಲ್ಲಿ, ಓಣಿಗಳಲ್ಲಿ, ಪುಷ್ಪಕವೇ ಮೊದಲಾದ ವಿಮಾನಗಳಲ್ಲಿ, ಅರಮನೆಯ ಎಲ್ಲೆಡೆಗಳಲ್ಲೂ ಹುಡುಕಿದೆ. ಮುಂದೆ ಇವುಗಳನ್ನು ಬಿಟ್ಟು ಬೇರೆಡೆಗಳಲ್ಲಿ ಹುಡುಕುತ್ತೇನೆ ಎಂದು ನಿಶ್ಚಯಿಸಿ ಪುನಃ ಹುಡುಕಲು ಪ್ರಾರಂಭಿಸಿದನು. ಭೂಮಿ ಗೃಹಾಂಶ್ಚೈತ್ಯಗೃಹಾನ್ ಗೃಹಾತಿಗೃಹಕಾನಪಿ ಉತ್ಪತನ್ನಿಷ್ಪತಂಶ್ಚಾಪಿ ತಿಷ್ಠನ್ ಗಚ್ಚನ್ ಪುನಃ ಪುನಃ ಅಪಾವೃಣ್ವಂಶ್ಚ ದ್ವಾರಾಣಿ ಕಪಾಟಾನ್ಯವಘಾಟಯನ್ ಪ್ರವಿಶನ್ನಿಷ್ಟಶಂತಂಶ್ಚಾಪಿ ಪ್ರಪತನ್ನುತ್ಪತನ್ಯಪಿ ಸರ್ವಮಪ್ಯವಕಾಶಂ ಸ ವಿಚಚಾರ ಮಹಾಕಪಿಃ. ಚತುರಂಗುಲಮಾತ್ರೋಪಿ ನಾವಕಾಶಃ ಸ ವಿದ್ಯತೆ. ರಾವಣಾಂತಃಪುರೇ ತಸ್ಮಿನ್ ಯಂ ಕಪಿರ್ನ ಜಗಾಮಸಃ ಪ್ರಕಾರಾಂತರರಥ್ಯಾಶ್ಚ ವೇದಿತಾಶ್ಚೈತ್ಯ ಸಂಶ್ರಯಾಃ. ನೆಲಮಾಳಿಗೆಗಳಲ್ಲಿಯೂ ದೇವಾಲಯಗಳಲ್ಲಿಯೂ ಮಂಟಪಗಳಲ್ಲಿಯೂ ಮನೆಗಳಿಗೆ ಸ್ವಲ್ಪ ದೂರದಲ್ಲಿ ಸ್ವೇಚ್ಛಾವಿಹಾರ್ಥವಾಗಿ ನಿರ್ಮಿಸಿದ ಮನೆಗಳಲ್ಲಿಯೂ ಪುನಃ ಪುನಃ ಸೀತಾದೇವಿಯನ್ನು ಹುಡುಕತೊಡಗಿದನು. ಹಾಗೆಯೇ ಹೋಗುತ್ತಿರುವಾಗ ಹನುಮಂತನು ಒಮ್ಮೆ ನೆಗೆಯುತ್ತಾ, ಮತ್ತೊಮ್ಮೆ ಮೇಲಿನಿಂದ ಕೆಳಗೆ ಧುಮುಕುತ್ತಾ, ಮಗದೊಮ್ಮೆ ಒಂದೆಡೆಯಲ್ಲಿ ನಿಂತು ನೋಡುತ್ತಿದ್ದನು. ಅನಂತರ ಪುನಃ ಮುಂದಕ್ಕೆ ಹೋಗುತ್ತಿದ್ದನು. ಮನೆಗಳ ಬಾಗಿಲುಗಳನ್ನು ತೆರೆಯುತ್ತಾ, ಚಿಕ್ಕ ಚಿಕ್ಕ ಬಾಗಿಲುಗಳನ್ನು ತಟ್ಟುತ್ತಾ, ಒಮ್ಮೆ ಮನೆಯೊಳಗೆ ಪ್ರವೇಶಿಸುತ್ತಾ ಅಲ್ಲಿ ಸೀತೆಯನ್ನು ಕಾಣದೆ ಹೊರಬಂದು ಮನೆಯ ಮೇಲಕ್ಕೆ ಹಾರುತ್ತಾ ಮೇಲಿನಿಂದ ಕೆಳಕ್ಕೆ ಧುಮುಕುತ್ತಾ ಹುಡುಕುತ್ತಿದ್ದನು. ಒಳಗೆ ಹೋಗಲು ಅವಕಾಶವಿದ್ದ ಎಲ್ಲ ಸ್ಥಳಗಳಲ್ಲಿಯೂ ಮಹಾಕಪಿಯಾದ ಹನುಮಂತನು ಸಂಚರಿಸಿದನು. ರಾವಣನ ಅಂತಃಪುರದಲ್ಲಿ ಹುಡುಕದಿರುವ 4 ಅಂಗುಲ ಜಾಗವೂ ಉಳಿಯಲಿಲ್ಲ. ಪ್ರಾಕಾರದ ಒಳಭಾಗದಲ್ಲಿದ್ದ ಬೀದಿಗಳನ್ನು, ಚೌಕಗಳಲ್ಲಿರುವ ಜಗುಲಿಗಳನ್ನು, ಹಳ್ಳಗಳನ್ನು, ಸರೋವರಗಳನ್ನು, ಇತರ ಎಲ್ಲ ಪ್ರದೇಶಗಳನ್ನು ಅವನು ವೀಕ್ಷಿಸಿದನು. ದೀರ್ಘಿಕಾ ಪುಷ್ಕರಿಣ್ಯಶ್ಚ ಸರ್ವಂ ತೇನಾವಲೋಕಿತಂ ರಾಕ್ಷಸ್ಯೋ ವಿವಿಧಾಕಾರ ವಿರೂಪಾ ವಿಕೃತಸ್ತದಾ. ವಿಧ ವಿಧವಾದ ಆಕಾರಗಳನ್ನು ಹೊಂದಿದ್ದ, ವಿಕಾರ ರೂಪಿಣಿಯರಾಗಿದ್ದ, ವಿಕೃತರಾಗಿ ಕಾಣುತ್ತಿದ್ದ ರಾಕ್ಷಸಿಯರನ್ನು ಹನುಮಂತನು ಆ ಎಲ್ಲ ಸ್ಥಳಗಳಲ್ಲಿಯೂ ನೋಡಿದನು. ಆದರೆ ಜನಕನ ಮಗಳು ಮಾತ್ರ ಎಲ್ಲಿಯೂ ಕಾಣಲಿಲ್ಲ. ದ್ರಷ್ಟಾ ಹನುಮತಾ ತತ್ರ ನತು ಸಾ ಜನಕಾತ್ಮಜ ರೂಪೇಣ ಪ್ರತಿಮಾ ಲೋಕೆ ವರ ವಿದ್ಯಾಧರ ಸ್ತ್ರಿಯಃ. ರೂಪದಲ್ಲಿ ಪ್ರತಿಮೆಯರಾದ ಶ್ರೇಷ್ಠರಾದ ವಿದ್ಯಾಧರ ಸ್ತ್ರೀಯರನ್ನು ಹನುಮಂತನು ಅಲ್ಲಿ ನೋಡಿದನು. ಆದರೆ ರಾಘವನಿಗೆ ಆನಂದವನ್ನುಂಟು ಮಾಡುವ ಸೀತೆಯನ್ನು ಮಾತ್ರ ನೋಡಲಿಲ್ಲ. ದೃಷ್ಟಾ ಹನುಮತಾ ತತ್ರ ನತು ರಾಘವನಂದಿನಿ ನಾಗಕನ್ಯಾವರಾರೋಪ ಪೂರ್ಣಚಂದ್ರ ನಿಭಾನನಾ. ಪೂರ್ಣಚಂದ್ರನಂತೆ ಅಂದವಾದ ಮುಖಗಳನ್ನು ಹೊಂದಿದವರು, ರೂಪ ವೈಭವ ಸಂಪನ್ನರು ಆದ ನಾಗಕನ್ಯೆಯರನ್ನು ಅಲ್ಲಿ ನೋಡಿದನು. ಆದರೆ ಹನುಮಂತನಿಗೆ ಸಾಧ್ವಿಯಾದ ಸೀತಾದೇವಿಯು ಕಂಡುಬರಲಿಲ್ಲ. ದೃಷ್ಟಾ ಹನುಮತಾ ತತ್ರ ನತು ಸೀತಾ ಸುಮಧ್ಯಮಾ ಪ್ರಮಥ್ಯ ರಾಕ್ಷಸೇಂದ್ರೇಣ ನಾಗಕನ್ಯಾ ಬಲಾಧೃತಾಃ. ರಾವಣನು ಬಲಾತ್ಕಾರವಾಗಿ ಸೆಳೆದು ತಂದು ನಿರ್ಬಂಧದಲ್ಲಿಟ್ಟಿದ್ದ ನಾಗಕನ್ಯೆಯರನ್ನು ನೋಡಿದನು. ಆದರೆ ಜನಕನಂದಿನಿಯನ್ನು ಮಾತ್ರ ನೋಡಲಿಲ್ಲ. ದೃಷ್ಟಾ ಹನುಮತಾ ತತ್ರ ನಸಾ ಜನಕನಂದಿನಿ ಸೋಪಶ್ಯಂಸ್ತಾಂ ಮಹಾಬಾಹು ಪಶ್ಯಂಸ್ತಾನ್ಯವರಸ್ತ್ರಿಯಃ. ಮಹಾಬಾಹುವು ಬುದ್ಧಿಶಾಲಿಯೂ ಆದ ವಾಯುನಂದನನು ಇತರ ಎಲ್ಲ ಶ್ರೇಷ್ಠ ನಾರಿಯರನ್ನು ಕಂಡರು ಸೀತಾದೇವಿಯನ್ನು ಕಾಣದೆ ವಿಚಾರಗ್ರಸ್ತನಾದನು. ವಿಶಸಾದ ಮುಹೂರ್ತೀಮಾಂ ಹನುಮಾನ್ ಮಾರುತಾತ್ಮಜಃ ಉದ್ಯೋಗಂ ವಾನರೇಂದ್ರಾಣಾಂ ಪ್ಲವನಂ ಸಾಗರಸ್ಯ ಚ ವ್ಯರ್ಥಂ ವೀಕ್ಷ್ಯಾನಿಲಸುತಶ್ಚಿಂತಾಂ ಪುನರುಪಾಗಮತ್. ಅವತೀರ್ಯ ವಿಮಾನಾಚ್ಚ ಹನುಮಾನ್ ಮಾರುತಾತ್ಮಜಃ ಚಿಂತಾಮುಪಜಗಾಮಾಥ ಶೋಕೋಪಹತ ಚೇತನಃ. ಸೀತಾನ್ವೇಷಣೆಗಾಗಿ ಕಿಷ್ಕಿಂಧೆಯಿಂದ ಹೊರಟ ಎಲ್ಲ ದಿಕ್ಕುಗಳಿಗೂ ತೆರಳಿದ ವಾನರರ ಪ್ರಯತ್ನಗಳು, ತಾನು ಸಮುದ್ರವನ್ನು ಲಂಘಿಸಿದುದು ಎಲ್ಲವೂ ವ್ಯರ್ಥವಾಯಿತಲ್ಲ ಎಂದು ಭಾವಿಸಿ ಆ ಅನಿಲ ನಂದನನು, ಅಂದರೆ ವಾಯುಪುತ್ರನು, ಪುನಃ ಚಿಂತೆಯಲ್ಲಿ ಮುಳುಗಿದನು. ವಾಯುಸುತನಾದ ಹನುಮಂತನು ಪುಷ್ಪಕ ವಿಮಾನದಿಂದ ಕೆಳಗಿಳಿದು ಶೋಕದಿಂದ ಕಂಗೆಟ್ಟು ಆಲೋಚಿಸತೊಡಗಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ದ್ವಾದಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 12ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.